Maaya Mardhana Allamaprabhu nataka July 26ರಂದು ಸಂಜೆ 6 ಗಂಟೆಗೆ ಕನ್ನಡ ಭವನದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು Karave Shivaramegowda ಬಣದ ಉತ್ತರ ಕರ್ನಾಟಕ ಜಿಲ್ಲಾಧ್ಯಕ್ಷ ಮಹಾಂತೇಶ್ ರಣಗಟ್ಟಿಮಠ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಇತ್ತೀಚಿನ ದಿನಮಾನಗಳಲ್ಲಿ ನಾಟಕಗಳನ್ನು ನೋಡುವರ ಸಂಖ್ಯೆ ಕಡಿಮೆಯಾಗಿದೆ. ಕಲಾವಿದರಿಗೆ ಪ್ರೋತ್ಸಾಹ ನೀಡಲು ರಂಗ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕೆಂದು ಮನವಿ ಮಾಡಿದ್ರು.
ಇದೇ ದಿನಾಂಕ 26/7/2025ರಂದು ಕನ್ನಡ ಭವನ ಬೆಳಗಾವಿಯವರ ಸಂಯುಕ್ತ ಆಶ್ರಯದಲ್ಲಿ ಈ ನಾಟಕವನ್ನ ನೆರವೇರಿಸ್ತಾ ಇದ್ದಾರೆ. ಸಹೋದರಿ ಶ್ರೀಮತಿ ರೇಷ್ಮಾ ಅಳವಂಡಿ ಇಳಕಲ್ ರಂಗ ಸಂಗಮ ಕಲೆ ಸಾಂಸ್ಕೃತಿಕ ಸಂಘ ಅಧ್ಯಕ್ಷರು ಕೂಡ ಅವರು. ಅವರ ನೇತೃತ್ವದಲ್ಲಿ ಈ ನಾಟಕ ಬಹಳ ಅತ್ಯದ್ಭುತ ನಾಟಕವಾಗಿ ಹೊರಹೊಮ್ಮುವಂತಹ ಈ ನಾಟಕಕ್ಕೆ ಬೆಳಗಾವಿಯ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಇತ್ತೀಚೆಗೆ ಕಲೆ ನಶಿಸಿ ಹೋಗ್ತಾ ಇದೆ. ಆ ಕಲೆಯನ್ನ ಉಳಿಸಬೇಕಂತ ಈ ಒಂದು ಒಳ್ಳೆಯ ನಾಟಕವನ್ನ ಅವರು ಆಧ್ಯಾತ್ಮಿಕ ಬಹಳ ಸುಂದರವಾದ ನಾಟಕ ಅಂತ ಹೇಳ್ಬೋದು. ಅಲ್ಲಮ ಪ್ರಭು ನಾವು ದೇವಸ್ಥಾನಕ್ಕೆ ತೇರದಾಳ ಅಂದ್ರೆ ನಾನು ಕೇಳಿದ್ದೀನಿ. ಅಲ್ಲಮ ಪ್ರಭು ನಾನು ಚಿಕ್ಕವನಿದ್ದಾಗ ಹೋಗಿದ್ದೀನಿ. ಆ ತೇರದಾಳದಲ್ಲಿ ಅಲ್ಲಮ ಪ್ರಭು ಒಂದು ದೇವಸ್ಥಾನ ಇದೆ. ಅಲ್ಲಿ ಹೋಗಿ ನಾವು ಉಸುಕ್ ತಂದ್ರ ನಮ್ಮ ಮನೆ ಸುತ್ತಮುತ್ತ ಹಾಕಿದ್ರ ಎಂತ ರೋಗಗಳಿದ್ರು ಹೋಗ್ತಾವ, ಯಾವ್ದು ಹುಳಗಳು ಬರೋದು ನನಗೆ ಅದ್ರಲ್ಲಿ ವಿಶೇಷ ಸ್ವಲ್ಪ ಗೊತ್ತಿದೆ. ಅಂತ ಒಂದು ಪವಿತ್ರ ಕ್ಷೇತ್ರದ ಈ ನಾಟಕವನ್ನ ಮಾಡ್ದವ್ರು ನಮ್ಗೆಲ್ಲರೂ ಕೂಡ ಹೆಮ್ಮೆಯ ವಿಷಯ. ಬೆಳಗಾವಿ ಜನತೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಈ ನಾಟಕ ಪ್ರಿಯರು ಈ ನಾಟಕವನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋದ್ರ ಮೂಲಕ ನಾವು ತಮ್ಮಲ್ಲಿ ಒಂದು ವಿನಂತಿಸಿಕೊಳ್ತಾ ಇದ್ದೇವೆ.
ರಂಗ ಕಲಾವಿದೆ Reshma Ilakal ಮಾತನಾಡಿ, Maaya Mardhana Allamaprabhu ನಾಟಕ ಕನ್ನಡದಲ್ಲಿದೆ. ಈ ನಾಟಕವನ್ನು ರಾಜ್ಯದ ಎಲ್ಲಾ ಕಡೆಗಳಲ್ಲಿ ಪ್ರದರ್ಶನಗೊಂಡಿದೆ. ನಮ್ಮ ಸಂಸ್ಕೃತಿ, ಕಲೆ ಉಳಿಯಬೇಕು ಎಂದರೆ ವೃತ್ತಿ ರಂಗಭೂಮಿಯ ನಾಟಕಗಳನ್ನು ನೋಡೋದು ಅಗತ್ಯ ಇದೆ. ಎಲ್ಲರೂ ಸಹಕಾರ ಕೊಡಬೇಕು ಎಂದರು.
ಈ ನಾಟಕವನ್ನ ಸುಮಾರು ಸಾಕಷ್ಟು ಜಿಲ್ಲೆಯಲ್ಲಿ ಸರ್ ಹೇಳಿದ್ರು, ಜಮಖಂಡಿಯಲ್ಲಿ ತೇರದಾಳ ಅಲ್ರಿ ಸರ್, ತೇರ್ದಾಳದಲ್ಲಿ ಅಲ್ಲಮ ಪ್ರಭು ದೇವಸ್ಥಾನ ಕಟ್ಟಿದ್ರು. ಆ ದೇವಸ್ಥಾನದ ಓಪನಿಂಗ್ ದಿವಸ ನಾವ್ ಈ ನಾಟಕ ಅಲ್ಲೇ ಮಾಡಿದ್ವಿ, Allamaprabhu nataka ತೇರ್ದಾಳದಲ್ಲಿ. ಅಲ್ಲಿಂದ ನಾವು ಸತತವಾಗಿ 81 ಪ್ರಯೋಗ ನಾಟಕ ಮಾಡಿದ್ವಿ ನಾವು. ಮೊನ್ನೆ ಹೋದ್ವಾರ ಚಿತ್ರದುರ್ಗ ಹತ್ರ ಚಳ್ಳಕೆರೆ, ಬಹಳ ಅತಿ ಕುತೂಹಲದಿಂದ ಅಷ್ಟು ಚಂದ ನೋಡ್ತಾರೆ ಜನ ಈ ನಾಟಕ. ಮೊದ್ಲಿನ ಜನ ಎಲ್ಲ ಬಹಳ ಇಷ್ಟಪಟ್ಟು, ಈಗಿನ ಜನರೇಷನ್ ನಾಟಕ ಅಂದ್ರೆ ಬರೀ ಸಾಮಾಜಿಕ ಹಾಡು, ಡಾನ್ಸ್ ಇದನ್ನೆಲ್ಲ ಇಷ್ಟಪಡ್ತಾರ. ನಮ್ಮ ಸಂಸ್ಕೃತಿ, ಕಲೆ, ಸಂಸ್ಕಾರ ಇದೆಲ್ಲ ಉಳಿಬೇಕಂದ್ರ ಇಂತಹ ಶರಣರ ನಾಟಕಗಳನ್ನ ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು ಜನ. ಮುಂದಿನ ತಲೆಮಾರಿನವ್ರಿಗೆಲ್ಲ ಗೊತ್ತಾಗ್ಬೇಕು. ರಂಗಭೂಮಿ ಕಲಾವಿದರ ಬದುಕು ಈಗಿನ ದಿನಮಾನಗಳೊಳಗ ಬಹಳ ಕಷ್ಟ ಐತಿ ಜೀವನ. ಅಂತದ್ರೊಳಗ ನಾವು ವೃತ್ತಿ ರಂಗಭೂಮಿಯವರು ಒಂದು ಸಂಸ್ಥೆಯನ್ನ ಕಟ್ಕೊಂಡಿದ್ದೀವಿ. ಊರೂರೆಲ್ಲ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಕಲಾವಿದರು ಬದುಕ್ಬೇಕು, ಉಳಿಬೇಕು, ಬೆಳಿಬೇಕು ಅಂದ್ರ ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮನ್ನ ಬೆಳೆಸ್ಬೇಕು.
Sankalp Shinde, KMM Kannada news, Belagavi.